Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ಮತ್ತೆ ಹೊಸ ಡಿಸೈನ್ ಜೊತೆಗೆ ಬಂದಿದ್ದೀನಿ ನಿಮಗೆ ತೋರಿಸೋಣ ಅಂತ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಈಗ ನಾನು ಆಲ್ರೆಡಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ತಾ ಇದ್ದೀನಿ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ. ಅಂದರೆ ಇದು ಬಂದುಬಿಟ್ಟು ಕಾಪರ್ ಜರಿ ಥ್ರೆಡ್ಡು ಆಯಿತಾ, ಕಾಪರ್ ಕಲರ್ ಜರಿ ಥ್ರೆಡ್ಡು. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಾಡ್ಬೋದು ಯಾರು ಬೇಕಾದರೂ ಈಸಿಯಾಗಿ. ನೀವು ಕೂಡ ಟ್ರೈ ಮಾಡಿ ಆಯಿತಾ. ನೋಡಿ, ಈಗ ನಾನು ಏನು ಮಾರ್ಕ್ ಮಾಡಿದ್ದೆ ಅಲ್ವಾ, ಅದ್ರ ಮೇಲೆ ಒಂದು ಜರಿ ಥ್ರೆಡ್ನ ನಾನು ಹಾಕೋತಾ ಇದ್ದೀನಿ ಕಾಪರ್ ಕಲರ್ ಥ್ರೆಡ್ಡಿಂದ. ಮತ್ತು ಇದಕ್ಕೆ ನಾನು ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟು ಪಕ್ಕದಲ್ಲಿ ಮತ್ತೆ ಹಾಕ್ತಾ ಇದ್ದೀನಿ ನೋಡಿ. ಒಂದು ಬಾಲ್ ಚೈನ್ ಹಾಕೋಷ್ಟು ಮಾತ್ರ ಗ್ಯಾಪ್ ಬಿಡಿ ಸಾಕು. ಬಾಲ್ ಚೈನ್ ಗ್ಯಾಪ್ ಹಾಕೋಷ್ಟು ಮಾತ್ರ ಗ್ಯಾಪ್ ಬಿಟ್ಬಿಟ್ಟು ಸೈಡಲ್ಲಿಂದ ನೀವು ಮತ್ತೆ ಇದೇ ಥರ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಏನಕ್ಕೆ ನಾನು ಮತ್ತೆ ಅಲ್ಲಿ ಸ್ವಲ್ಪ ಹಾಕ್ಬಿಟ್ಟು ಬಿಟ್ಟೆ ಅಂತ ಅಂದರೆ, ಅಲ್ಲಿ ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ. ರಿವರ್ಸ್ ತೊಗೊಳ್ಳುವಾಗ ಯಾಕೋ ನನ್ನ ಮಿಷಿನಲ್ಲಿ ಸ್ಟಿಚ್ ಚೆನ್ನಾಗಿ ಬರಲಿಲ್ಲ. ಹಾಗಾಗಿ ಮತ್ತೆ ನಾನು ಫಸ್ಟಿಂದನೇ ಮತ್ತೆ ಸ್ಟಾರ್ಟ್ ಮಾಡಿದೆ. ಇಲ್ಲಾಂದರೆ ಬ ಸ್ಟಿಚ್ಚು ಒಂಥರ ಲೂಸ್ ಥರ ಬರ್ತಾಯಿತ್ತು ಅಂಥೇಳಿ ಫಸ್ಟಿಂದ ಸ್ಟಾರ್ಟ್ ಮಾಡಿದೆ. ಈಗ ಸರಿ ಆಯಿತು ನೋಡಿ, ಚೆನ್ನಾಗಿ ಬಂತು. ಹಾಗೆ ಕೆಲವೊಂದು ಟೈಮು ಮಿಷಿನ್ಸ್ ಕೂಡ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ನಾವೇ ನಮಗೆ ಗೊತ್ತಿರೋದು ಎಷ್ಟು ಗೊತ್ತಿರುತ್ತೆ ಅಷ್ಟು ಒಂದು ಸ್ವಲ್ಪ ನಾವು ರೆಡಿ ಮಾಡ್ಕೊಂಡು ಮಾಡ್ಕೋಬೇಕಾಗತ್ತೆ. ಅದು ಹೊಸ ಮಿಷಿನ್ ಆಗಿರಲಿ ಹಳೆ ಮಿಷಿನ್ ಆಗಿರಲಿ ಕೆಲವೊಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಪ್ರಾಬ್ಲಮ್ಸ್ ಇಲ್ಲ ಅಂತ ನಾವು ಹೇಳೋಕ್ಕೆ ಆಗಲ್ಲ. ನೋಡಿ, ಈಗ ನಾನು ಬಾಲ್ ಚೈನ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ ಇದಕ್ಕೆ. ಬಾಲ್ ಚೈನ್ ಅಟ್ಯಾಚ್ ಮಾಡುವಾಗಲೂ ಅಷ್ಟೇ, ಮತ್ತೆ ನಾನು ರಿಪೀಟ್ ಹೇಳ್ತಾ ಇದ್ದೀನಿ ನೋಡಿ, ಯಾರೂ ಜಾಸ್ತಿ ದೊಡ್ಡದಾಗಿ ಇಟ್ಕೋಬೇಡಿ. ಸ್ಟಿಚಿಂಗ್ ತುಂಬ ದೊಡ್ಡದು ಮಾಡಿಕೊಂಡ್ರೆ ಬಾಲ್ ಚೈನ್ನ ಹಾಕೋಕ್ಕಾಗಲ್ಲ, ಅಂದರೆ ಲೂಸ್ ಬಂದ್ಬಿಡುತ್ತೆ. ಆದಷ್ಟು ನೀವು ಒಂದೂವರೆ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಬಾಲ್ ಚೈನ್ ಹಾಕೋದು. ಸ್ಟಿಚಿಂಗು ಬಾಲ್ ಚೈನ್ ಎಷ್ಟಿರುತ್ತೆ ಅಷ್ಟಕ್ಕೆ ಹಾಕ್ಕೊಳ್ಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ನೋಡಿ, ನೀವು ಇಲ್ಲಿ ಇನ್ನೊಂದು ನೋಡ್ಕೋಬೋದು. ಏನಪ್ಪ ಅಂತಂದರೆ ನಾನು ಬಾಲ್ ಚೈನ್ನ ರಿವರ್ಸ್ ಹಾಗೆ ತೊಗೋತಾ ಇದ್ದೀನಿ. ಅಲ್ಲಿ ಒಂದು ಕಟ್ ಮಾಡಿ ಮತ್ತು ನಿಮಗೆ ಈ ಕಡೆಯಿಂದ ಮತ್ತೆ ಫಸ್ಟಿಂದ ಜಾಯಿಂಟ್ ಮಾಡಿಲ್ಲ, ರಿವರ್ಸ್ ಹಾಗೇ ಅದನ್ನು ರೊಟೇಟ್ ಮಾಡ್ಕೊಂಡು ಹಾಗೆ ತೊಗೊಂಡಿದ್ದೀನಿ. ಈ ಥರ ಎಲ್ಲ ಟ್ರೈ ಮಾಡಿ. ನಾವೇ ಯಾವುದೇ ನಮಗೆ ಒಂದು ಕೆಲವೊಂದಷ್ಟು ಗೊತ್ತು ಅಂತ ಅಂದ್ಬಿಟ್ಟು ಅಷ್ಟನ್ನೇ ಮಾಡೋದ್ರ ಬದಲು ಕೆಲಸ ಯಾವ ರೀತಿ ಈಸಿಯಾಗಿ ಆಗ್ತಾ ಹೋಗುತ್ತೆ ಆ ಥರ ಏನೋ ಒಂದು ನಾವು ಮಾಡ್ತಾ ಹೋದರೆ ನಮಗೆ ಕೆಲಸನೂ ಬೇಗ ಆಗುತ್ತೆ, ಜೊತೆಗೆ ಬಟ್ಟೆಗಳನ್ನು ಬೇಗ ಬೇಗ ಅವರಿಗೆ ತಲುಪಿಸ್ಬೋದು ಕಸ್ಟಮರ್ಸ್ಗೆ ಆಯಿತಾ. ಹಾಗಾಗಿ ಇವಾಗ ಇದು ಕಟ್ ಮಾಡಿದರೆ ನಾನು ಅಲ್ಲೊಂದು ಕಟ್ ಮಾಡಿ ಮತ್ತೆ ಈ ಕಡೆಯಿಂದ ತೊಗೋಬೇಕಿತ್ತು. ಇದು ಅಷ್ಟೇ, ಸ್ವಲ್ಪ ಸ್ವಲ್ಪ ಏನಾದ್ರು ಗ್ಯಾಪ್ ಬಂದಿತ್ತು ಅಂತಂದರೆ ನೀವು ಈ ಥರ ಫಿಲ್ ಮಾಡ್ಕೋಬೋದು ಅಲ್ಲಲ್ಲೇ. ಆವಾಗ ನೀವು ಫಿಲ್ ಮಾಡುವಾಗ ಯಾವುದೇ ಕಾರಣಕ್ಕೂ ಸ್ಟಿಚಿಂಗ್ನ ದೊಡ್ಡದು ಮಾಡ್ಕೋಬಾರ್ದು, ಹಾಂ ಒಂದೇ ನಂಬರ್ನಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಇದು ಅಷ್ಟೇ ನೋಡಿ, ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಮಾರ್ಕ್ ಮಾಡಿನೇ ತೋರಿಸ್ತಾ ಇದ್ದೀನಿ. ಒಂದೊಂದು ಇಂಚಿಗೆ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಒಂದೊಂದು ಇಂಚಿಗೆ ನೀವು ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಅದೇ ನೀವೇನಾದ್ರು ಒಂದೂವರೆ ಇಂಚಿಗೆ ಮಾಡ್ಕೊಂಡ್ರಿ ಅಂತಂದರೆ ತುಂಬ ಗ್ಯಾಪ್ ಜಾಸ್ತಿ ಆಗಿಬಿಟ್ಟು ತುಂಬ ದೊಡ್ಡ ದೊಡ್ಡದಾಗುತ್ತೆ, ಡಿಸೈನ್ ಚೆನ್ನಾಗಿ ಕಾಣಲ್ಲ, ಅಂದರೆ ತುಂಬದಂಗೆ ಬರಲ್ಲ, ದೂರ ದೂರ ಆಗಿಬಿಡುತ್ತೆ ಡಿಸೈನ್ಸು. ನೋಡಿ, ಈ ಥರ ಕರು ಶೇಪ್ ಬರೋ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಆ ಒಂದೊಂದು ಇಂಚಿಗೆ ಈ ಥರ ಬೆಂಡ್ ಮಾಡಿ ಕರು ಶೇಪ್ ಬರಬೇಕು.
ಆ ಥರ ನೀವು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ನಾನು ಮಾರ್ಕಿಂಗ್ ಚಾಕ್ ಕೂಡ ಮುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಏ ಕಟ್ ಮಾಡಿಬಿಟ್ಟೆ ಮಧ್ಯದಲ್ಲಿ, ರೌಂಡ್ ಫುಲ್ ಇತ್ತು ಅದು ಸ್ಕ್ವಯರಾಗಿ. ಅಂದರೆ ನಮಗೆ ಆ ಶಾರ್ಪ್ನೆಸ್ ನೀಟಾಗಿ ಬರಲಿ ಮಾರ್ಕಿಂಗು ಅಂಥೇಳಿ ನಾನು ಕಟ್ ಮಾಡಿದ್ದು. ಮಾಮೂಲಿ ಇದು ಫ್ಲವರ್ ಡಿಸೈನ್ ಬರುತ್ತೆ ಅಲ್ಲಲ್ಲೇ, ಆಮೇಲೆ ಲೀಫ್ಗಳು ಬರ್ತಾ ಹೋಗುತ್ತೆ. ಹಾಗೆ ನೋಡಿ, ಎರಡು ಲೀಫ್ ಮಾತ್ರ ನಾವು ದೊಡ್ಡದು ಮಾಡ್ಕೊತಿದ್ದೀವಿ, ಮಿಕ್ಕಿದ್ದೆಲ್ಲ ಪೆಟಲ್ಸು ಪುಟ್ ಪುಟ್ಟದಾಗಿ ಪೆಟಲ್ಸ್ ಮಾಡ್ಕೊತೀವಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು ಡಿಸೈನ್ ಮಾತ್ರ. ನಾನು ಮಾಡಿದ್ದೀನಲ್ಲ, ಬ್ಯಾ ಬ್ಯಾಕ್ ಆಲ್ರೆಡಿ ರೆಡಿಯಾಗಿದೆ ಇದ್ರದ್ದು. ಮತ್ತು ನಾನು ಮೊನ್ನೆ ಬೆಳಗಾವಿಯಿಂದ ಮತ್ತು ಅಲ್ಲ ಬೆಳಗಾಂ ಮತ್ತು ಕುಮಟಾಯಿಂದ ಒಂದಷ್ಟು ಆರ್ಡರ್ಸ್ ಬಂದಿತ್ತು. ನಾನು ಬ್ಲೌಸ್ನ ರೆಡಿ ಮಾಡಿ ಕೊಟ್ಟೆ ಅಂತ ಹೇಳಿದೆ ಅಲ್ವಾ, ಅವ್ರು ಮತ್ತೆ ನಂಗೆ ಕಾಲ್ ಮಾಡಿ ಹೇಳಿದರು, ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸು ಮೇಡಮ್, ನಿಜ ಕಂಪ್ಯೂಟರ್ ವರ್ಕ್ಗಿಂತ ತುಂಬ ಚೆನ್ನಾಗಿದೆ ನೀವು ಮಾಡಿರೋ ವರ್ಕು, ಅಷ್ಟು ಫಿನಿಶಿಂಗ್ ಕೊಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ನನಗೂ ಅದು ಖುಷಿ ಅನ್ನಿಸ್ತು. ಮತ್ತು ಅವ್ರದ್ದು ಆರ್ಡ್ರ್ ಬರೋಕ್ಕಿದೆ, ಅವರು ಪೋಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಇವತ್ತು ಸಂಡೇ ಅಲ್ಲ, ಸಂಡೇ ಮತ್ತು ಮಂಡೇ ಹಾಲಿಡೇ ಇರುತ್ತೆ, ಕನಕದಾಸ ಜಯಂತಿ ಇದೆ ಅಲ್ಲ ಸೋಮವಾರ, ಹಾಗಾಗಿ ಹಾಲಿಡೇ ಇದೆ ಅಂಥೇಳಿ ಅವರು ಮಂಗಳವಾರ ನಾನು ಪೋಸ್ಟ್ ಮಾಡ್ತೀನಿ ಮೇಡಮ್ ಅಂತ ಹೇಳಿದ್ದಾರೆ. ಪರವಾಗಿಲ್ಲ, ನನಗೂ ಖುಷಿ ಆಯಿತು. ಯಾಕೆಂತಂದರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಮತ್ತು ಕೆಲಸನ ಇಷ್ಟಪಟ್ಟು ಮತ್ತು ಅಷ್ಟು ದೂರದಿಂದ ನಮಗೆ ಕೊರಿಯರ್ ಮಾಡಿ ಕಳಿಸ್ಕೊಡ್ತಾರೆ ಅಂತಂದರೆ ತುಂಬಾ ಖುಷಿ ಅನ್ನಿಸ್ತು. ಇನ್ನೊಂದೇನಪ್ಪ ಅಂತಂದರೆ, ನಾನು ಒಂದು ಸ್ಲೀವ್ ಡಿಸೈನ್ ಅಂದರೆ ಹೆವಿ ಗ್ರ್ಯಾಂಡ್ ವೆಡ್ಡಿಂಗ್ ಬ್ಲೌಸ್ನ ನಾನು ಹಾಕಿದ್ದೆ ಅಲ್ವಾ, ಒಂದು ಬ್ರೈಡಲ್ ವರ್ಕ್ ಥರ ಕಾಣಿಸ್ತಾ ಇತ್ತು ಅದು ಬ್ಲೌಸು. ಆ ಬ್ಲೌಸಿಗಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಫ್ರೆಂಡ್ಸ್. ಏನು ಗೊತ್ತಾ, ಅದು ತುಂಬ ಜನ ನಂಗೆ ಕಾಲ್ ಮಾಡಿನೂ ಕೇಳಿದ್ದಾರೆ, ಮೇಡಮ್ ಅದು ಎಷ್ಟು ತೊಗೊತಿದ್ದೀರಾ ರೇಟು, ನಾನು ಆ ಬ್ಲೌಸ್ ಮಾಡಿಸ್ಬೇಕಿತ್ತು ಅಂಥೇಳಿ ಕೇಳ್ತಿದ್ದಾರೆ. ಅದೇ ಬ್ಲೌಸ್ ನೀವು ಆರಿ ವರ್ಕಲ್ಲಿ ಮಾಡಿಸಿ ಇದ್ದರೆ, ಸೇಮ್ ಡಿಸೈನ್ ನೀವು ಆರಿ ವರ್ಕಲ್ಲಿ ಮಾಡಿಸ್ತೀನಿ ಅಂತ ಅಂದಿದ್ರೆ ಮಿನಿಮಮ್ ಕನಿಷ್ಠ ಪಕ್ಷ ಅದಕ್ಕೆ ಒಂದು ಐದು ಸಾವಿರ ಮೇಲೆ ಇರ್ತಾಯಿತ್ತು. ಆ ಡಿಸೈನಿಗೆ ಆರಿ ವರ್ಕಲ್ಲಿ ಮಾಡಿಸ್ತೀನಿ ಅಂತ ಅಂದಿದ್ರೆ ಐದು ಸಾವಿರ ಮೇಲೆ ನೀವು ಅಮೌಂಟ್ನ ಕೊಡಬೇಕಿತ್ತು. ಆದರೆ ನಾವು ಥ್ರೆಡ್ ವರ್ಕಲ್ಲಿ ಮಾಡಿರೋದ್ರಿಂದ ಅಷ್ಟು ಖರ್ಚು ಬಂದಿಲ್ಲ, ಸ್ವಲ್ಪ ಕಡಿಮೆನೇ ಆಗಿದೆ ಅಲ್ಲ. ಹಾಗಾಗಿ ಎಲ್ಲರೂ ಇಷ್ಟಪಟ್ಟರು ಆ ಡಿಸೈನ್ನ, ತುಂಬ ಚೆನ್ನಾಗಿದೆ ಅಂತೇಳಿ. ಅದನ್ನೇ ನಾನು ಹೇಳೋದು, ನಮ್ಮ ಕ್ರಿಯೇಟಿವಿಟಿ ಮುಂದೆ ಏನೂ ಇಲ್ಲ ಫ್ರೆಂಡ್ಸ್. ನಾವು ಯಾವ ರೀತಿ ಕ್ರಿಯೇಟಿವಿಟಿ ಮಾಡ್ಕೊತೀವಿ ಅದ್ರ ಮೇಲೆ ಎಲ್ಲ ನಿಂತಿರುತ್ತೆ ಅಲ್ವಾ. ನಾವು ಅದು ಬರಲ್ಲ ಇದು ಬರಲ್ಲ ಅಂತ ಹೇಳೋದ್ರ ಬದಲಿಗೆ ನಮಗೇನು ಸಾಧ್ಯ ಆಗುತ್ತೆ, ನಮ್ಮ ಕೈಲಿ ಎಷ್ಟು ಒಂದು ಕ್ವಾಲಿಟಿನ ಚೆನ್ನಾಗಿ ಕೊಡ್ಬೋದು ಅಷ್ಟು ಸಾಧ್ಯ ಮಾಡಿ ನಾವು ಕೊಡಬೇಕಾಗತ್ತೆ. ಅಷ್ಟು ನಾವು ಪ್ರಿಫರೆನ್ಸ್ ಕೊಡಬೇಕು ಯಾವುದೇ ಕೆಲಸಕ್ಕೆ ಆದ್ರೂ. ತಾಳ್ಮೆ ಮುಖ್ಯ ಅಷ್ಟೇ. ನಾನೇ ಕಲಿತಾ ಇದ್ದೀನಿ, ನಂಗೆ ಬರಲಿಲ್ಲ ಅಂತೇಳಿ ಹಿಂಜರಿಕೆ ಇರಬಾರ್ದು. ಪರವಾಗಿಲ್ಲ, ಒಂದು ವರ್ಷದವರೆಗೂ ಕಲ್ತರೂ ಏನು ತೊಂದರೆ ಇಲ್ಲ. ನಾವು ಫುಲ್ ಫಿನಿಶಿಂಗ್ ಚೆನ್ನಾಗಿ ಕೊಡ್ತೀವಿ ಅಂತ ಅನ್ನೋದಾದರೆ ಮಾತ್ರ ನಾವು ನೆಕ್ಸ್ಟು ಕಸ್ಟಮರ್ ಬ್ಲೌಸಿಗೆ ಹಾಕಿ ಕೊಡೋದ್ರಿಂದ ನಮಗೆ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗ್ತಾರೆ. ನಾವು ಸ್ಟಾರ್ಟಿಂಗಲ್ಲೇ ಎಲ್ಲ ಕೆಡಿಸ್ಬಿಟ್ರೆ ಮತ್ತೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಬಟ್ಟೆಗಳನ್ನ ಕೊಡಲ್ಲ, ಓಕೆನಾ. ಹಾಗಾಗಿ ನೋಡಿ, ಇದಕ್ಕೆ ನಾನು ಇವಾಗ ನೀವು ನೋಡ್ಬೋದು, ಬರೀ ಕಾಪರ್ ಜರಿಯಿಂದನೇ ನಾನು ಲೀಫು ಮತ್ತು ಪೆಟಲ್ಸು ಎರಡೂ ಮಾಡ್ತಾಯಿದ್ದೀನಿ, ಆಯಿತಾ. ಯಾಕೆ ಅಂತಂದರೆ ಇದರಲ್ಲಿ ಬೇರೆ ಕಲರ್ ಕಾಂಬಿನೇಷನ್ ಜಾಸ್ತಿನೇ ಇರಲಿಲ್ಲ. ಇದರಲ್ಲಿ ಒಂಥರ ಮಸ್ಟರ್ಡ್ ಕಲರ್, ಒಂಥರ ಆಯಿಲ್ ಇದು ಬರುತ್ತಲ್ಲ ಮೆಹಂದಿ ಗ್ರೀನ್ ಥರ, ಆ ಕಲರಲ್ಲಿದೆ ಇದು. ಅಷ್ಟು ಹೈಲೈಟಾಗಿ ಕಾಣಿಸ್ತಿರ್ಲಿಲ್ಲ ಅದು ಕಲರು. ಹಾಗಾಗಿ ನಾನು ಎಲ್ಲ ಗೋಲ್ಡ್ ಕಲರಲ್ಲೇ ಫ್ಲವರ್ನ ಕ್ರಿಯೇಟ್ ಮಾಡಿದ್ದೀನಿ ಇದರಲ್ಲಿ. ನಾವು ಯಾವುದೇ ಒಂದು ಸ್ಯಾರಿಗೆ ವರ್ಕ್ ಹಾಕಬೇಕಾದ್ರೂ ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ಮೇಯ್ನ್ ಕಲರ್ ಕಾಂಬಿನೇಷನ್ನು, ನಾವು ಆ ಸ್ಯಾರಿ ಕಲರ್ ಕಾಂಬಿನೇಷನ್ ಏನಿರುತ್ತೆ ಅದಕ್ಕೆ ಫಸ್ಟು ಮ್ಯಾಚ್ ಮಾಡೋದನ್ನ ನೋಡ್ಕೊಂಬಿಟ್ರೆ ನಾವು ಯಾವುದೇ ವರ್ಕ್ ಹಾಕಿದ್ರೂ ಹೈಲೈಟಾಗಿ ಕಾಣಿಸ್ತಾ ಹೋಗುತ್ತೆ. ಕೆಲವೊಂದು ಡಿಮ್ ಕಲರ್ಸ್ ಇರುತ್ತೆ, ನಾವು ಎಷ್ಟೇ ಮಾಡಲಿ ಅದು ಹೈಲೈಟ್ ಕಾಣಲ್ಲ, ಒಂಥರ ಮಂಕಾಗಿ ಕಾಣಿಸ್ತಿರುತ್ತೆ. ಆಗ ಏನೂ ಮಾಡೋಕ್ಕಾಗಲ್ಲ. ಆದರೆ ಸ್ಯಾರಿಯಲ್ಲಿ ಇರುವಂಥ ಕಲರ್ನೇ ನಾವು ಮ್ಯಾಚ್ ಮಾಡಿ ಹಾಕಬೇಕಾಗತ್ತೆ. ಇಲ್ಲಾಂದರೆ ಕಸ್ಟಮರ್ಸ್ನ ನಾವು ಕೇಳ್ಬೋದು, ನಿಮಗೆ ಈ ಥರ ಕಾಣಿಸುತ್ತೆ ಇದು, ನೋಡಿ ಈ ಥರ ಏನಾದರೂ ನಾವು ಬೇರೆ ಕಾಂಟ್ರಾಸ್ಟ್ ಕಲರಲ್ಲಿ ಮಾಡಿಕೊಡ್ಬಹುದಾ, ನಿಮ್ಗೆ ಇಷ್ಟ ಆಗುತ್ತಾ ಅಂತ ಕೇಳಿ ಅವ್ರ ಒಪಿನಿಯನ್ ಕೇಳ್ಕೊಂಡು ಬೇಕಿದ್ರೆ ನಾವು ಮಾಡಿಕೊಡ್ಬೋದು, ತುಂಬ ಚೆನ್ನಾಗಾಗತ್ತೆ ಆಗ. ಆದರೆ ನಾವು ಯಾವುದೇ ಕಾರಣಕ್ಕೂ ಯಾರು ಕಸ್ಟಮರು ಒಂದು ಬ್ಲೌಸ್ ಹೊಲಿಲಿಕ್ಕೆ ಕೊಡಲಿ ಅಥವಾ ಎಂಬ್ರಾಯ್ಡ್ರಿ ವರ್ಕ್ ಮಾಡೋಕ್ಕೆ ಕೊಡಲಿ, ಅವರ ಒಂದು ಒಪಿನಿಯನ್ ಇಲ್ದಿರನೇ ಯಾವುದೇ ಕಾರಣಕ್ಕೂ ನಿಮ್ಮಷ್ಟಕ್ಕೆ ನೀವೇ ಯಾವುದೇ ರೀತಿಯಾದಂಥ ಡಿಸೈನ್ ಆಗಲಿ, ಯಾವುದೇ ರೀತಿಯಾದಂಥ ಕಟಿಂಗ್ ಆಗಲಿ, ಒಂದು ಬೇರೆ ಒಂದು ಪ್ಯಾಚ್ ವರ್ಕ್ ಡಿಸೈನ್ ಆಗಲಿ, ಯಾವುದೇ ಆಗಲಿ ಅವ್ರ ಪರ್ಮಿಷನ್ ಇಲ್ಲದೆ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಆ ಥರ ಮಾಡಿದ್ರೆ ಬೈ ಚಾನ್ಸ್ ನಾವು ತಪ್ಪಿಗೆ ಸಿಗಾಕೊಂತೀವಿ. ಅಂದರೆ ಅನ್ ಇದು ನಮಗೆ ಬೇಕಾಗಿರಲಿಲ್ಲಮ್ಮ, ನೀವೇ ಮಾಡಿದ್ದೀರಾ, ನಮಗಿದು ಇಷ್ಟನೇ ಆಗಿಲ್ಲ ಅಂತ ಹೇಳಿದಾಗ ನಾವು ಆ ಬ್ಲೌಸ್ನ ಮತ್ತೆ ರೀ ಎಲ್ಲ ವರ್ಕ್ ಮಾಡಿ ಬ ಎಲ್ಲ ಮತ್ತೆ ಹೊಸ್ದಾಗಿ ಬ್ಲೌಸ್ ಪೀಸ್ ತೊಗೊಂಡು ಬಂದು ನಾವು ಮಾಡ್ಕೊಡೋಕ್ಕಂತೂ ಆಗಲ್ಲ. ಯಾಕೆ ಅಂತಂದರೆ ಈಗ ಸ್ಯಾರಿಯಲ್ಲಿರುವಂಥ ಬ್ಲೌಸ್ಗಳು ಹಾಳಾಗಿಬಿಟ್ರೆ ಮತ್ತೆ ಅದು ವೇಸ್ಟ್ ಅಂತ ಹೇಳಿ ಇದು ಮಾಡ್ತಾರೆ. ಹಾಗಾಗಿ ನಾನು ಇದು ನಿಮಗೊಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ ಕೊಡ್ತಾ ಇರೋದು, ಓಕೆನಾ? ಯಾಕಂದರೆ ಬಿಗಿನರ್ಸ್ ಎಲ್ಲ ಇನ್ನೂ ಕಲಿತಿರ್ತೀರ, ಸ್ಟಿಚ್ ಮಾಡೋಕ್ಕೆ ಆಗಿರ್ಬೋದು ಅಥವಾ ಎಂಬ್ರಾಯ್ಡ್ರಿ ವರ್ಕ್ ಮಾಡಲಿಕ್ಕೆ ಆಗಿರ್ಬೋದು. ಕಲಿತಾ ಇದ್ದಾಗ ಈ ಥರದ್ದೆಲ್ಲ ಕೆಲವೊಂದು ಪ್ರಾಬ್ಲಮ್ಸ್ ಬರ್ತವೆ. ಏ ಬಿಡ, ನನ್ಗೆ ಚೆನ್ನಾಗಿ ಬರುತ್ತೆ, ನಾನು ಈ ಥರದ್ದೊಂದು ಕ್ರಿಯೇಟಿವಿಟಿಯಲ್ಲಿ ಮಾಡಿಕೊಟ್ಬಿಡೋಣ, ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ನಿಮ್ಮಷ್ಟಕ್ಕೆ ನೀವೇ ಮಾಡಿದಾಗ ಅವ್ರಿಗದು ಇಷ್ಟ ಆಗಿರಲ್ಲ. ಇಲ್ಲ ನಾನು ಹೇಳಿರಲಿಲ್ಲ, ನೀವು ಯಾಕೆ ಈ ಥರ ಮಾಡಿದ್ರಿ, ನನಗೆ ಈ ಡಿಸೈನ್ ಇಷ್ಟ ಇಲ್ಲ, ನಾನು ಡೀಸೆಂಟಾಗಿ ಇಷ್ಟಪಡ್ತೀನಿ ಅಂತ ಹೇಳೋವಂಥ ಕಸ್ಟಮರ್ಸ್ ಕೂಡ ಇರ್ತಾರೆ ಅಲ್ವಾ? ಹಾಗಾಗಿ ನೋಡಿ, ಈಗ ನಾನು ಇದಕ್ಕೆ ಸ್ಯಾರಿಯಲ್ಲಿ ಬಂದಿತ್ತು ಅಂತ ಹೇಳಿದ್ನಲ್ಲ colour, mehndi green colour, mehndi green ಅಲ್ಲ ಅದು, ಒಂಥರ ಮಸ್ಟರ್ಡ್ ಆಯಿಲ್ ಕಲರ್, ಏನೋ ಒಂಥರ ಕಲರ್ ಅದು, ಹೇಳೋಕ್ಕೆ ಆಗಲ್ಲ. ಆ ಕಲರಲ್ಲಿದೆ ಇದು. ಹಾಗಾಗಿ ನೋಡಿ ಕಾಣಿಸ್ತಾ ಇಲ್ಲ ನಿಮ್ಗೆ ಅಷ್ಟಾಗಿ. ನೋಡಿ, ಅದು ಅವರಿಗೆ ಒಂದಷ್ಟು ಡಿಸೈನ್ಸ್ನ ನಾನು ಕಳಿಸ್ಕೊಟ್ಟಿದ್ದೆ, ಅವರು ಈ ಡಿಸೈನ್ ಇರಲಿ ಅಂತೇಳಿ ಸೆಲೆಕ್ಟ್ ಮಾಡಿದರು. ಇದು ಬಂದು ನಮ್ಮ ಫ್ರೆಂಡೇ ಆಗಬೇಕು. ಇವರು ಇರೋದು ಬಂದು ಈ ಕಡೆ ರಾಮೋಹಳ್ಳಿ ಅಂತ ಅಂದ್ಬಿಟ್ಟು ಬರುತ್ತೆ, ಆ ಸೈಡಲ್ಲಿದ್ದಾರೆ ಈ ಬ್ಲೌಸ್ ಕೊಟ್ಟಿರೋರು. ಅವರು ಈ ಡಿಸೈನ್ ಇರಲಿ, ನನಗೆ ಇದು ಮಾಡಿಕೊಡಮ್ಮ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ಡಿಸೈನ್ ಮಾಡ್ತಾಯಿದ್ದೀನಿ. ಯಾವುದೇ ಆದರೂ ಅಷ್ಟೇ, ನಾವು ಒಂದಷ್ಟು ಡಿಸೈನ್ಸ್ನ ಕಳಿಸಿರ್ತೀವಲ್ವ, ಅದರಲ್ಲಿ ಅವ್ರು ಸೆಲೆಕ್ಟ್ ಮಾಡ್ಕೊಂಡು ಕೇಳ್ತಾರೆ. ಕೆಲವೊಬ್ಬರು ಏನು ಮಾಡ್ತಾರೆ, ಇಲ್ಲಪ್ಪ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ಹಾಕಿ ಪರವಾಗಿಲ್ಲ ಅಂತಲೂ ಹೇಳಿರ್ತಾರೆ. ಆ ಥರ ಹೇಳ್ದಾಗ್ಲೂ ನಾವು ಏನು ಮಾಡ್ತೀವಿ, ಚೆನ್ನಾಗಿ ಕಾಣೋವಂಥ ಡಿಸೈನ್ಸ್ನೇ ಸೆಲೆಕ್ಟ್ ಮಾಡ್ತೀವಿ. ಯಾಕೆ ಅಂತಂದರೆ ಮೇಯ್ನ್ ಆ ಸ್ಯಾರಿ ಮೇಲೆ ಏನು ಬಾರ್ಡರಲ್ಲಿ ಏನಿದೆ, ಸ್ಯಾರಿಯಲ್ಲಿ ಯಾವ ರೀತಿ ವರ್ಕ್ ಬಂದಿದೆ, ಏನು ಬಂದಿದೆ ಅದು ನೋಡಿಬಿಟ್ಟು ಸೆಲೆಕ್ಟ್ ಮಾಡಿ ಹಾಕ್ಕೊಡ್ತೀವಿ. ನೀವು ಅಷ್ಟೇ ಫ್ರೆಂಡ್ಸ್ ಅದೇ ಥರನೇ ಒಂದು ಮಾಡಿ. ಯಾಕೆ ಅಂತಂದರೆ ನಿಮಗೆ ಒಂದು ಒಪಿನಿಯನ್ ಬಿಟ್ಟಾಗ ನೀವೇ ಮಾಡ್ಕೊಳ್ಳಿ, ಮಾಡಿಕೊಡಿ ನಮಗೆ ಚೆನ್ನಾಗಿರೋದನ್ನ ಅಂತ ಹೇಳಿದಾಗ ಈ ಥರದ್ದೆಲ್ಲ ನೋಡಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಬಾರ್ಡರು ಅದರಲ್ಲಿರುವಂಥ ಡಿಸೈನ್ಸು ನೋಡಿಕೊಂಡು ನೀವು ಒಂದು ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಇಲ್ಲ ಅಂತಂದರೆ ಅವರಿಗೆ ಒಂದಷ್ಟು ಡಿಸೈನ್ ಕಳಿಸಿದಾಗ ಅವ್ರು ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅದನ್ನು ಮಾಡಿಕೊಡ್ಬೇಕಾಗತ್ತೆ. ನೋಡಿ, ಇದರಲ್ಲಿ ನಾನು ಫಿ ಸೆಂಟ್ರಲ್ ಕೂಡ ಅಲ್ಲ, ಅಂದರೆ ಫ್ಲವರಲ್ಲಿ ಮಿಡಲಲ್ಲಿ ಕೂಡ ನಾನು ಈ ಗ್ರೀನ್ ಕಲರ್ನೇ ನಾನು ಫಿಲ್ ಮಾಡಿದ್ದೀನಿ. ಹಾಗಾಗಿ ಇದು ಹೈಲೈಟಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಯಾಕಂದರೆ ಇಲ್ಲಂತಂದರೆ ಫಸ್ಟೇ ಎಲ್ಲ ಬರೀ ಗೋಲ್ಡೇ ಆಗಿಬಿಡ್ತಾ ಇತ್ತಲ್ವಾ, ಇವಾಗ ಆ ಥರ ಕಾಣಿಸಲ್ಲ, ಸ್ವಲ್ಪ ಕಾಂಟ್ರಾಸ್ಟ್ ಕಾಣುತ್ತೆ ನೋಡಿ. ಈಗ ಇದಕ್ಕೆ ಬೇಲ್ ಮಾತ್ರ ನಾನು ಗೋಲ್ಡಲ್ಲಿ ಮಾಡ್ತಾಯಿದ್ದೀನಿ. ಇದೇ ಗ್ರೀನಲ್ಲೇ ಮಾಡಿದರೆ ಅಷ್ಟು ಹೈಲೈಟ್ ಕಾಣಿಸ್ತಿರ್ಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಆನ್ಲೈನಲ್ಲಿ ಕೂಡ ನಾವು ಬಟ್ಟೆಗಳನ್ನ ತೊಗೊಂಡು ಎಂಬ್ರಾಯ್ಡ್ರಿ ಮಾಡಿ ಸ್ಟಿಚ್ ಮಾಡಿ ಕೊಡುವಂಥದ್ದನ್ನು ಮಾಡ್ತೀವಿ. ಯಾರಿಗಾದರೂ ಕೊರಿಯರ್ ಮಾಡಿ ನಾವು ಮಾಡಿಕೊಡ್ಬೇಕು ಅಂತಂದರೆ ಕಾಲ್ ಮಾಡಿ, ಇಲ್ಲಾಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಹಾಕಿ, ನಾನು ಯಾವುದಕ್ಕೂ ನಿಮಗೆ ರಿಪ್ಲೈ ಮಾಡ್ತೀನಿ, ಓಕೆನಾ? ನೋಡಿ, ಇದು ಇದೆಲ್ಲ ಡಿಸೈನ್ಸು ತುಂಬ ಏನು ಕಾಸ್ಟ್ಲಿ ಅನಿಸಲ್ಲ, ನೀವು ಕೂಡ ಯಾರು ಬೇಕಿದ್ರೂ ಮಾಡಿಕೊಡ್ಬೋದು. ಆದರೆ ತುಂಬ ಜನ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಎಲ್ಲರೂ ಅಷ್ಟೇ ಯಾವುದೇ ಡಿಸೈನ್ ಹಾಕಿದ ಕೂಡಲೇ ಮೇಡಮ್ ರೇಟ್ ಎಷ್ಟು ಹೇಳಿ, ರೇಟ್ ಎಷ್ಟು ಹೇಳಿ ಅಂತೇಳಿ ಕಮೆಂಟಲ್ಲಿ ಹಾಕ್ತೀರಾ. ನಾವು ಓಪನ್ ಆಗಿ ಆ ಥರ ರೇಟ್ನ ಇಲ್ಲಿ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ರೇಟ್ಸ್ ಇರುತ್ತೆ, ಮತ್ತು ಎಲ್ಲರೂ ಒಂದೇ ಫೀಲ್ಡಲ್ಲಿರೋದ್ರಿಂದ ನಾವು ನಮ್ಮ ರೇಟನ್ನು ಮಾತ್ರ ಹೇಳಿ ಬೇರೆಯವ್ರು ಬೇರೆ ಥರ ಹೇಳಿ ಅದು ಚೆನ್ನಾಗಿರಲ್ಲ ಅಂಥೇಳಿ ಪ್ರಾಬ್ಲಮ್ ಆಗುತ್ತೆ ಸುಮ್ಮನೆ ಅಂಥೇಳಿ ನಾವು ಹಾಕಲ್ಲ. ಯಾರಿಗಾದರೂ ರೇಟ್ ಬೇಕು, ಡಿಸೈನ್ ಇಷ್ಟ ಆಗಿದೆ, ನಮಗೆ ರೇಟ್ ಬೇಕೇ ಬೇಕು, ತಿಳ್ಕೊಬೇಕು ಅನ್ನೋದಿದ್ದರೆ ನೀವು ಪರ್ಸ್ನಲಾಗಿ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ನ ಹಾಕಿದ್ರೆ ನಾನು ಖಂಡಿತ ರೇಟ್ನ ಹೇಳ್ತೀನಿ. Okay friends, bye bye, take care, thank you.